ಧನ್ಯವಾದಗಳು ಅಂತ ಹೇಳ್ಬೇಡ.
ಅಷ್ಟೇ ಅಷ್ಟೇ.
ಅಭಿಮಾನಿಗಳಿಗೆಲ್ಲ ಧನ್ಯವಾದಗಳು.
ಏನು ನಿಂತ್ಕೋ ಸೀನಣ್ಣ.
ಕರೆಕ್ಟ್ ಇಬ್ರು ಹೇಳಿದ್ರು. ಏನಪ್ಪ?
ಆ ಮೊಬೈಲಾಗ ಅರ್ಧ ವಿಡಿಯೋ ಹಿಡಿರ್ತೀರಿ, ಅರ್ಧ ವಿಡಿಯೋ ಬಿಟ್ಟಿರ್ತೀರಿ, ನೋಡ್ತಾ ಇರ್ತೀನಿ.
ವಾಕಿ ಟಾಕಿ.
ಅರ್ಧ ಮಖ ತೆಗಿತೀರಿ.
ವಾಕಿ ಟಾಕಿ.
ಅವ್ರಕ್ಕಿಂತ ನಾವು ಚೆನ್ನಾಗಿ ಬೀಳ್ಬೇಕಪ್ಪ.
ನಿಜಾನೇ.
ಸ್ಮೈಲ್ ಕೊಡೋಣ.
ಏನಾದ್ರು ಬೇಕಾ ಮಾತಾಡ್ಬೇಕಾ?
ಮಾತಾಡಿ ಸರ್. ಅವರ ವೃತ್ತಿ.
ಮಾತಾಡ್ಬೇಕಲ್ಲಣ್ಣ ಅವ್ರ ಬಗ್ಗೆ. ಏನ್ ಮಾಡಿದ್ರು ಸರ್ ಸೇವೆ ಮಾಡಿದ್ರು?
ಇದು ನಮ್ಮ ರಾಜಗೋಪಾಲ್ ಇವತ್ತು ನಿವೃತ್ತಿನ?
18 ವರ್ಷ. ಹೌದು ಸರ್.
ನಿವೃತ್ತಿ ಇವತ್ತು.
ವಿಶ್ರಾಂತ ದಿನ, ವಯೋವೃತ್ತಿ ವಿಶ್ರಾಂತಿ ದಿನ.
ಆದ್ರೆ ಅವನು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಎಲ್ಲಾ ವೃತ್ತಿನಲ್ಲಿ ಮುಂದೆ ನಾವು. ರಾಜಕಾರಣದಲ್ಲಿ ಕೂಡ ಇದ್ದ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದಾಗ ರಾಜ್ ನನ್ನ ಜೊತೆಲಿದ್ದ ಯೂತ್ ಕಾಂಗ್ರೆಸ್ ಅಲ್ಲಿ.
ಆಗ ಅವ್ರ
ಫುಲ್ ಟೈಮ್ ರಾಜಕಾರಣಿ ಅವಾಗ.
ಸೆಕ್ರೆಟರಿ ಕೌನ್ಸಿಲರ್ ಆಗಿದ್ರು, ಸೆಕ್ರೆಟರಿ.
ತಾಯಿ ಕೌನ್ಸಿಲರ್
ಅವರ ಅಮ್ಮ ಕೂಡ ಪುರಸಭೆ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ರು.
ಕೌನ್ಸಿಲರ್ ಆಗಿತ್ತು, ಸದಸ್ಯ.
ಆಮೇಲೆ ಸರ್ಕಾರಿ ಕೆಲಸ ಸಿಕ್ಕೋಯ್ತು. ಸಿಕ್ಕೋದ್ಮೇಲೆ ತುಂಬಾ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರು. ಆ ಸ್ನೇಹ ನನಗೇನ್ ಮಾಡ್ತು, ಇಲ್ಲಿ ಇದು JE ಆಗಿ ಹಾಕೊಂಡಿದ್ದೆ ನಾನು. ಆಮೇಲೆ ಪ್ರಮೋಷನ್ ಬಂತು AW ಕೂಡ. ಅವನ ಟೈಮ್ ಏನಿತ್ತು ತುಂಬಾ ಫಾಸ್ಟ್ ಆಗಿತ್ತು. ಇನ್ನೂ ಒಂದ್ 2 ದಿನ ಇರ್ಬೇಕಾಗಿತ್ತು ನನಗೆ ಅವನು. ತುಂಬಾ ಮೊದಲಿದ್ದವರೆಲ್ಲ ತುಂಬಾ ಲೇಟ್ ಮಾಡ್ತಾರೆ. ನಮ್ಮಲ್ಲಿ ಸುಮಾರು 75ರಿಂದ 80 ಕಿಲೋಮೀಟರ್, 100 ಕಿಲೋಮೀಟರ್ ಇವತ್ತು ಅಲ್ಲಿ ರೋಡ್ ಬಿಟ್ಟದೆ. ಹೌದಲ್ಲ?
ಹೌದೌದು ಹೌದು.
ಈಗ ಪ್ರೆಸೆಂಟ್ ಸರ್ಕಾರದಲ್ಲಿ ತಂದಿರೋದು ಬರೀ ಹಳ್ಳಿ ರೋಡ್, PW ರಾಜ್ಯದ ಬಿಟ್ಟು ಹಳ್ಳಿ ರೋಡ್ಗಳಿಗೆ ಒಂದು 21.5 ಕೋಟಿ, 21 ಕೋಟಿ 1 ಕೋಟಿ
ಹಳ್ಳಿ ಟಿಪ್ಪಿ ರೋಡ್ಸ್,
ಈ ಕಡೆ ನೋಡಿ ಸರ್.
ಇವ್ರಿಗೆ ಕೊಟ್ಟಿದ್ದೀವಿ.
ಎಲ್ಲ 40 ಕೋಟಿ ಇದೆ ಹಳೇದು ಎಲ್ಲ ಸೇರಿಸ್ಕೊಂಡು.
21 ಕೋಟಿ ನಮ್ಮ ರಾಜಗೋಪಾಲ್ಗೆ ಕೊಟ್ಟಿದ್ದೀವಿ.
ಕಾಣಿಸ್ತಿರಲ್ಲೇ.
ಮೊನ್ನೆ 50 ಕೋಟಿ ಸ್ಪೆಷಲ್ ಗ್ರಾಂಟ್ ಬಂತಲ್ಲ, ಅದರಲ್ಲಿ 17 ಕೋಟಿ ಇವ್ರಿಗೆ ಕೊಟ್ಟಿದ್ದೀನಿ. ಏನಪ್ಪ, ಆಮೇಲೆ
ಟಿಪ್ಪಿ ರೋಡ್ಸ್.
ಎಲ್ಲ ಟೆಂಡರ್ ಪ್ರೊಸೆಸ್ ಎಲ್ಲ ಇದೆ ಇನ್ನು.
ಎಲ್ಲ ಟೆಂಡರ್ಗಳಾಗವೆ, ಇನ್ನು ಟೆಂಡರ್ ಪ್ರೋಸೆಸ್ ಅಲ್ಲವೆ. ಆಮೇಲೆ ಇದು ಬಿಟ್ಟು ಪ್ರಗತಿ ಪಥ ರಸ್ತೆ ಒಂದು 31 ಕಿಲೋಮೀಟರ್ ಇದೆ. ಏನಪ್ಪ, ಇವೆಲ್ಲ ಕೂಡ ತುಂಬಾ ಫಾಸ್ಟ್ ಆಗಿ ನಮ್ಮ AW charge ತಗೊಂಡ್ಮೇಲೆ ನಮ್ಮ ರಾಜು ತುಂಬಾ ಫಾಸ್ಟ್ ಆಗಿ ಮೂವ್ ಮಾಡ್ದ. ಮೊನ್ನೆನೇ ಹೇಳಿದೀನಿ ನಾನು, ರಿಟೈರ್ಡ್ ಆದ್ರೂ ನೀನು ಈ ಆಫೀಸ್ ಕಡೆ ತುಂಬಾ ಜವಾಬ್ದಾರಿ ತಗೋಬೇಕಪ್ಪ ನೀನು ಅಂತ. ಸ್ವಲ್ಪ ಅದೆಲ್ಲ ಮಾಡ್ಕೊಂಡು ಹೋಗ್ಲಿ. ಆಮೇಲೆ ಜೊತೆಗೆ ರಾಜಕೀಯವಾಗಿ ನನ್ನ ಜೊತೆಲಿ ಕೂಡ ನನ್ನ ಸ್ನೇಹಿತ ಅಲ್ವಾ, ಇರ್ತಾರೆ, ಖುಷಿ ಆಗ್ತದೆ. ಇವತ್ತು ಒಳ್ಳೆ ಹೆಸರು ಮಾಡವನೇ. ಯಾವತ್ತೂ ಅಷ್ಟೇ ಎಲ್ಲರಿಗೂ ಕೂಡ ಎಲ್ಲೆಲ್ಲಿ ಯಾವುದ್ರಲ್ಲಿ ಅವಕಾಶ ಸಿಗ್ತದೋ ಸಿಕ್ಕಂಥ ಅವಕಾಶನ ಹೆಸರು ಮಾಡ್ಬೇಕು. ನಾವು ಶಾಶ್ವತವಾಗಿ ಯಾರು ಇರ್ತೀರೋ ಇರಲ್ವೋ ಅಂತ ಒಂದು ಒಳ್ಳೆ ಕೆಲಸ ಮಾಡಿದ್ರಿಂದ ರಾಜು ಇವತ್ತು ತುಂಬ ತುಂಬ ಅಭಿಮಾನಿಗಳು. ಜಾತ್ಯತೀತವಾಗಿ ಅವನಿಗೆ ಎಲ್ಲ ತುಂಬ ಅಭಿಮಾನಿಗಳು. ಇವತ್ತು ತುಂಬ ಜನ ಅವರ ಅಭಿಮಾನಿಗಳು ಕೂಡ ಬಂದು ವಿಶ್ ಮಾಡಿ ಹೋಗೋರು. ನಾನು ಕೂಡ ಎಲ್ಲೋ ಹೋಗ್ಬೇಕಾಯಿತು, ನಮ್ಮ ಸ್ನೇಹಿತ ನಾನು ಕೂಡ ಬರಲೇಬೇಕು ಅಂತ ಬಂದಿದ್ದೀನಿ. ದೇವರು ಒಳ್ಳೇದು ಮಾಡಲಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ತುಂಬ ಆಕ್ಟಿವ್ ಆಗಿರಲಿ, ತುಂಬ ಹೆಲ್ತಿ ಅವನೇ. ಇನ್ನೇನು 60 ವರ್ಷ ಆದಂಗಿಲ್ಲ ಅಲ್ಲಣ್ಣ, ಆರೋಗ್ಯವಾಗಿರಲಿ.
ಇನ್ನೊಂದು ಮದುವೆ ಮಾಡ್ಬೇಕಲ್ಲ ಅಣ್ಣ, ಇನ್ನೊಂದು ಮದುವೆ ಮಾಡ್ಬೇಡಣ, ಮದುವೆ ಬೇಡ.
ದೇವರು ಇನ್ನೂ ಒಂದು ಆರೋಗ್ಯ ಕೊಡ್ಲಿ. ಮದುವೆ ಬೇಡ, ಮದುವೆ ಬೇಡ.
10 ವರ್ಷ ಸಜೆ ಆಗುತ್ತೆ.
ದೇವ್ರು ಒಳ್ಳೇದು ಮಾಡ್ಲಪ್ಪ.
Thank you sir.
ಮುಂದೆ ಹೇಳ್ಬಿಟ್ರೆ ರಾಜಕೀಯವಾಗಿ MLA ಅವ್ರ ಜೊತೆಗೆ.
ಎಲ್ಲಿ?
ಕೊಡ್ತಾರೆ ನೋಡಿ ನಮ್ಗೆ.
ಎಲ್ಲ ಬರ್ತದೆ ಬಿಡ್ರಿ.
ಹ್ಮ್.
ರಿಟೈರ್ಡ್ ಆಗ.